ನನ್ನ ಅಂಗಡಿಯಲ್ಲಿ Ganpathi enterprises ಅಲ್ಲಿ ನಿಕ್ಕರ್ ಇಂದ ಕುಕ್ಕರ್ ವರ್ಗೂ ಸಿಗುತ್ತೆ. Woodland shoes, Woodland boots, Access, Skechers, Under Armour, Adidas, Reebok, Puma ಎಲ್ಲ ಬ್ರ್ಯಾಂಡ್ ಅಲ್ಲಿ ಶೂಸ್ ಬರೇ ಸಾವಿರದ ಐನೂರು ರೂಪಾಯಿ ಮಾತ್ರ ನಮ್ಮ ಹತ್ರ. ಬೇರೆ ಕಡೆ ಆದ್ರೆ ಏಳ್ ಸಾವಿರ ಎಂಟ್ ಸಾವಿರ ಆಗುತ್ತೆ. ನನ್ನ ಹತ್ರ ಬರೇ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಯಾವುದೇ ಬ್ರ್ಯಾಂಡ್ ಅಲ್ಲಿ ತಗೊಂಡ್ರೆ. ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ?
Sir, branded lazy boy recliner three seater market price is ಎರಡ್ ಲಕ್ಷ ಎಂಬತ್ ಸಾವಿರ. ನಾನ್ ಕೊಡ್ತೀನಿ ನಿಮ್ಗೆ ಬರೇ ಮೂವತ್ತೆಂಟು ಸಾವಿರ ರೂಪಾಯಿಗೆ. ಅದರಲ್ಲೇ ಟೂ ಸೀಟರ್ ರಿಕ್ಲೈನರು ನಾನ್ ಕೊಡ್ತೀನಿ ನಿಮ್ಗೆ ಬರೇ ಮೂವತ್ ಸಾವಿರ ರೂಪಾಯಿಗೆ. ಇದ್ರಲ್ಲಿ ಯಾವುದೇ ಸಿಂಗಲ್ ಸೀಟರ್ ರಿಕ್ಲೈನರ್ ತಗೊಳ್ಳಿ, ಫ್ಯಾಬ್ರಿಕ್ ಅನ್ನ ತಗೊಳ್ಳಿ, ಲೆದರ್ ಅನ್ನ ತಗೊಳ್ಳಿ, ಯಾವುದೇ ತಗೊಳ್ಳಿ, branded market price forty nine thousand nine ninety nine. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಹದಿಮೂರು ಸಾವಿರ ರೂಪಾಯಿ ಮಾತ್ರ. Two seater recliner with rocking with cup holder ಸಮೇತ ಆನ್ಲೈನ್ ಅಲ್ಲಿ ನಿಮ್ಗೆ ಎರಡ್ ಲಕ್ಷ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಮೂವತ್ತೈದು ಸಾವಿರ ರೂಪಾಯಿ ಮಾತ್ರ. ಈ ಆಪರ್ಚುನಿಟಿ ಯಾವಾಗ್ಲೂ ಸಿಗಲ್ಲ. Branded recliner three plus two market price is ಮೂರ್ ಲಕ್ಷ ಎಂಬತ್ ಸಾವಿರ ರೂಪಾಯಿ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಐವತ್ತೈದು ಸಾವಿರ ರೂಪಾಯಿ ಮಾತ್ರ. Three plus two imported fabric Italian leather fabric ಅಲ್ಲಿ, ಇಟಾಲಿಯನ್ ಫ್ಯಾಬ್ರಿಕ್ ಅಲ್ಲಿ ಮಾರ್ಕೆಟ್ ಪ್ರೈಸ್ is ಮೂರ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಐವತ್ತೈದು ಸಾವಿರ ರೂಪಾಯಿ. Branded Italian leather recliner market price is ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ. ನಾನ್ ಕೊಡ್ತೀನಿ ತ್ರೀ ಸೀಟರ್ ಆದ್ರೆ ನಿಮ್ಗೆ ನಲ್ವತ್ತು ಸಾವಿರ, ಟೂ ಸೀಟರ್ ಆದ್ರೆ ಮೂವತ್ತು ಸಾವಿರ. Three seater with lounger, pure Italian leather, motorised recliner, market price imported ಇದು, ಇಟಾಲಿ ಇದು. ಮಾರ್ಕೆಟ್ ಪ್ರೈಸ್ is ಏಳು ಲಕ್ಷ ರೂಪಾಯಿ ಇದೆ. ನಾವು ಕೊಡ್ತೀವಿ ನಿಮ್ಗೆ ಬರೇ ಅರವತ್ತೈದು ಸಾವಿರ ರೂಪಾಯಿ ಮಾತ್ರ. ಫ್ರಂಟ್ ಬ್ಯಾಕ್ ಎಲ್ಲ ಹೋಗುತ್ತೆ. Italian leather, Italian model. Two seater pure Italian leather recliner market price ಅಲ್ಲಿ ನಿಮ್ಗೆ ಎರಡ್ ಲಕ್ಷ ಇಪ್ಪತ್ತು ಸಾವಿರ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಮೂವತ್ತೆರಡು ಸಾವಿರ ರೂಪಾಯಿ ಮಾತ್ರ. L type with lounger imported leather ಅಲ್ಲಿ ನಾನ್ ಕೊಡ್ತೀನಿ ನಿಮ್ಗೆ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ. Pure Italian leather three seater sofa ಮಾಡಕ್ಕೆ ಕೂಲಿ ಇಲ್ಲ, ಲೇಬರ್ ಚಾರ್ಜ್ ಇಲ್ಲ, ಇಲ್ಲ ಮೆಟೀರಿಯಲ್ ಚಾರ್ಜ್ ಇಲ್ಲ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಇಪ್ಪತ್ತೆಂಟು ಸಾವಿರ ರೂಪಾಯಿ ಮಾತ್ರ. Imported fabric luxurious sofa market price is ಎರಡ್ ಲಕ್ಷ ಹತ್ತು ಸಾವಿರ ರೂಪಾಯಿ. ನಾನ್ ಕೊಡ್ತೀನಿ ನಿಮ್ಗೆ ಬರೇ ಇಪ್ಪತ್ತೆಂಟು ಸಾವಿರ ರೂಪಾಯಿ ಮಾತ್ರ. ಇಂಪೋರ್ಟೆಡ್ ಇಟಾಲಿಯನ್ ಲೆದರ್ ಐಟಲ್ಲಿ ಎಲ್ ಕಾರ್ನರ್ ಸೋಫಾ ನಿಮ್ ಮನೇಲಿ ಹಾಕಿದ್ರೆ ಕ್ರೂಸ್ ಕ್ರೂಸ್ ಇದ್ದಂಗ ಆಗ್ಬಿಡ್ತದೆ. ಪ್ರೈಸ್ ಹೇಳ್ತೀರಾ? ಮಾರ್ಕೆಟ್ ಪ್ರೈಸ್ is ಮೂರ್ ಲಕ್ಷ ಹತ್ತು ಸಾವಿರ ರೂಪಾಯಿ. ನಾನ್ ಕೊಡ್ತೀನಿ ನಿಮ್ಗೆ ಬರೇ ಮೂವತ್ತೆಂಟು ಸಾವಿರ ರೂಪಾಯಿ ಮಾತ್ರ. ಮಹಾರಾಜ ಸೋಫಾ ಮನೇಲಿ ಹಾಕಿದ್ರೆ ಫುಲ್ ಪ್ಯಾಲೇಸ್ ಆಗೋಗ್ಬಿಡ್ತದೆ. ಪ್ರೈಸ್ ಕೇಳಿದ್ರೆ ಹೊರಗಡೆ ಒಂದ್ ಲಕ್ಷ, ಒಂದು ಕಾಲ್ ಲಕ್ಷ, ಬಟ್ ನಾನ್ ಕೊಡೋದೆಷ್ಟು? ಬರೇ ಮೂವತ್ತೆರಡು ಸಾವಿರ ಮಾತ್ರ.
Pure Italian leather sofa, market price ಮೂರ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ನಾನ್ ಕೊಡ್ತೀನಿ ಬರೀ ಮೂವತ್ ಸಾವಿರ ರೂಪಾಯಿಗೆ. ಪ್ಯೂರ್ ಇಟಾಲಿಯನ್ ಲೆದರ್ ಅಲ್ಲಿ ಕಲೆಕ್ಷನ್ ತುಂಬಿದೀನಿ ಸಿಕ್ಕಾಪಟ್ಟೆ. ಪ್ರೈಸ್ ಇಡೀ ಕರ್ನಾಟಕ, ಇಂಡಿಯಾ ತಿರುಗಿ ಸಿಕ್ಕಲ್ಲ. ಲೇಬರ್ ರೇಟ್ ಇಲ್ಲ, ಇಲ್ಲ ಮೆಟೀರಿಯಲ್ ರೇಟ್ ಅಲ್ಲಿ ಪ್ರೈಸ್ ಎಷ್ಟು? ಬರೀ ಮೂವತ್ತೈದು ಸಾವಿರ ರೂಪಾಯಿ. ಹೊರಗಡೆ ತಗೊಂಡಿದ್ದು ನಾಲ್ಕು ಲಕ್ಷ. ಈ ಸೋಫಾ ಮೇಲೆ ಕೂತ್ಕೊಂಡಿದ ತಕ್ಷಣ ಸಿಂಹಾಸನ ತರ ಇರ್ತದೆ. ಪ್ರೈಸ್ ಎಷ್ಟು? ಹೊರಗಡೆ ತಗೊಂಡ್ರೆ ಅರವತ್ ಸಾವಿರ, ನಾನ್ ಕೊಡ್ತೀನಿ ಬರೀ ಹತ್ತು ಸಾವಿರ ರೂಪಾಯಿಗೆ. ಸಾಯಂಕಾಲ ಬೇಕು ಎಣ್ಣೆ ಹೊಡಿಯಕ್ಕೆ ಬಾರ್ ಚೇರು. ಪ್ರೈಸ್ ಎಷ್ಟು? ಬರೀ ನಾಲ್ಕು ಸಾವಿರ ರೂಪಾಯಿ ಪರ್ ಪೀಸ್ಗೆ. ಊಟ ಮಾಡಕ್ ಬೇಕು ಡೈನಿಂಗ್ ಟೇಬಲ್, ಮಾರ್ಬಲ್ ಅಲ್ಲಿ ಕೊಡ್ತೀನಿ, ಬ್ರ್ಯಾಂಡ್ ಅಲ್ಲಿ. ನಾಲ್ಕು ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಬೆಲೆ ಬಾಳುವಂತದ್ದು ಬರೇ ನಲ್ವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ. ಇಂಡಿಯಾ ತಿರ್ಗಾ ಸಿಕ್ಕಲ್ಲ, ಯಾರು ಕೊಡ್ತಾರೆ? ಮಾರ್ಬಲ್ ಅಲ್ಲಿ leather dining table set with round. Price ಕೇಳಿದ್ರೆ ಬೇಹುಷ್ ಆಗ್ಬಿಡ್ತೀರಾ. ಪ್ರೈಸ್ ಎಷ್ಟು? ಮಾರ್ಕೆಟ್ ಅಲ್ಲಿ ಮೂರ್ ಲಕ್ಷ ಹತ್ತು ಸಾವಿರ, ಬ್ರ್ಯಾಂಡ್ ಅಲ್ಲಿ ನಾನ್ ಕೊಡ್ತೀನಿ ನಿಮ್ಗೆ ಬರೀ ನಲ್ವತ್ತೈದು ಸಾವಿರ ಮಾತ್ರ. ಗ್ಲಾಸ್ ಅಲ್ಲಿ four seater dining table set ಸಾಕಷ್ಟು ಕಲೆಕ್ಷನ್ ಇದೆ. ಬ್ರ್ಯಾಂಡ್ ಅಲ್ಲಿ ಕೊಡ್ತೀನಿ ಬರೀ ಹತ್ತು ಸಾವಿರ ರೂಪಾಯಿಗೆ. Six seater dining table set brand ಅಲ್ಲಿ ಕೊಡ್ತೀನಿ ಬರೀ ಹದಿನೈದು ಸಾವಿರ ರೂಪಾಯಿಗೆ. ಶೀಶಮ್ ವುಡ್ ಅಲ್ಲಿ six seater dining table set with leather chair ಸಮೇತ ನಾನ್ ಕೊಡ್ತೀನಿ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿಗೆ. Four seater dining table set ಅಲ್ಲಿ ಸಾಕಷ್ಟು ಕಲೆಕ್ಷನ್ ಅವೈಲೇಬಲ್ ಇದೆ, ಬರೀ ಹತ್ತು ಸಾವಿರ ರೂಪಾಯಿಗೆ. ಶೀಶಮ್ ವುಡ್ ಅಲ್ಲಿ ಕಾಟು, ಕಿಂಗ್ ಸೈಜು, ಕ್ವೀನ್ ಸೈಜು ಎಲ್ಲ ತರ ಅವೈಲೇಬಲ್ ಇದೆ. ನಾನ್ ಕೊಡೋದೆಲ್ಲ ಬ್ರಾಂಡೆಡ್ ಅಲ್ಲಿ. ಕ್ವೀನ್ ಆದ್ರೆ ಹದಿನೇಳು ಸಾವಿರ, ಕಿಂಗ್ ಆದ್ರೆ ಹದಿನೆಂಟುವರೆ ಸಾವಿರ ರೂಪಾಯಿ. ಅದ್ರಲ್ಲಿ ಮ್ಯಾಟ್ರಸ್ ಬೇಕಾ ನೋಡಿ, ನೀಲ್ ಕಮಲ್ ಬೇಕಾ, ಸ್ಲೀಪರ್ ಬೇಕಾ, ಲಿವ್ಪೂರ್ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅವೈಲೇಬಲ್ ಇದೆ. ಸಿಂಗಲ್ ಮ್ಯಾಟ್ರಸ್ ಆದ್ರೆ ಮೂರುವರೆ ಸಾವಿರ, ಡಬಲ್ ಆದ್ರೆ ನಾಲ್ಕೂವರೆ ಸಾವಿರ, ಕ್ವೀನ್ ಆದ್ರೆ ಹತ್ತು ಸಾವಿರ, ಕಿಂಗ್ ಆದ್ರೆ ಹನ್ನೆರಡು ಸಾವಿರ. ಆಫೀಸ್ ಚೇರ್ಸ್ ಅಲ್ಲಿ ಕೊಡ್ತೀನಿ, ಸಾಕಷ್ಟು ಕಲೆಕ್ಷನ್ ಇದೆ, ಬರೀ ನಾಲ್ಕೂವರೆ ಸಾವಿರ ರೂಪಾಯಿಗೆ. ಮಕ್ಕಳಿಗೆ ತಂದಿದ್ದೀನಿ ಕಾರಲ್ಲಿ ಕಾಟು. ಮಾರ್ಕೆಟ್ ಪ್ರೈಸ್ ನಿಮ್ಗೆ ಮೂವತ್ತೈದು ಸಾವಿರ ಇದೆ, ನಾನ್ ಕೊಡ್ತೀನಿ ನಿಮ್ಗೆ ಬರೀ ಹತ್ತು ಸಾವಿರ ರೂಪಾಯಿಗೆ. ಫರ್ನಿಚರ್ ನೋಡಿ ಸುಸ್ತಾಗ್ಬಿಟ್ಟಿದೀರಾ, ಇನ್ನ ಇದೆ ಬನ್ನಿ ಕಲೆಕ್ಷನ್ಸ್ ನೋಡ್ತಾ ಹೋಗಿ. ಕಿಚನ್ ಅಪ್ಲಯನ್ಸಸ್, ಫುಟ್ವೇರ್, ಬಟ್ಟೆಗಳು ಸಾಕಷ್ಟು ಕಲೆಕ್ಷನ್ ಇದೆ, ನೋಡ್ತಾ ಹೋಗೋಣ ಬನ್ನಿ. ಬಜಾಜ್ ಕಾಂಬೋ ಕುಕ್ಕರ್ ಐದ್ ಲೀಟರ್, ಮೂರ್ ಲೀಟರ್, ಎರಡ್ ಲೀಟರ್, ಮಾರ್ಕೆಟ್ ಪ್ರೈಸ್ ಮೂರುವರೆ ಸಾವಿರ ರೂಪಾಯಿ, ನಾನ್ ಕೊಡ್ತೀನಿ ನಿಮ್ಗೆ ಬರೀ ಸಾವಿರದ ಇನ್ನೂರು ರೂಪಾಯಿ ಮಾತ್ರ. ಫುಲ್ ಬ್ರ್ಯಾಂಡ್ ಅಲ್ಲಿ, ಬ್ರ್ಯಾಂಡ್ ವಾರಂಟಿ ಸಮೇತ. ಪ್ರೆಸ್ಟೀಜ್ ಅಲ್ಲಿ ಕಾಂಬೋ ಕುಕ್ಕರ್ ಐದ್ ಲೀಟರ್, ಮೂರ್ ಲೀಟರ್, ಎರಡ್ litre combo cooker, market price Prestige ಅಲ್ಲಿ ತಗೊಂಡ್ರೆ ನಿಮ್ಗೆ ನಾಲ್ಕ್ ಸಾವಿರ ರೂಪಾಯಿ ಇದೆ, ನಾನ್ ಕೊಡ್ತೀನಿ ನಿಮ್ಗೆ ಬರೀ ಸಾವಿರದ ಏಳ್ನೂರು ರೂಪಾಯಿ ಮಾತ್ರ. ಎಲ್ಲ ತರ ಕುಕ್ಕರ್ಸ್ ಅವೈಲೇಬಲ್ ಇದೆ ನೋಡಿ. ಸಿಂಗಲ್ ಕುಕ್ಕರ್ ಆಗಿರ್ಬೋದು, ಇಡ್ಲಿ ಕುಕ್ಕರ್, ಕಾಂಬೋ ಕುಕ್ಕರ್ ಆಗಿರ್ಬೋದು, ನೋಡಿ ಇಂಡಕ್ಷನ್ ಸ್ಟವ್ ಆಗಿರ್ಬೋದು, ಪ್ರೆಸ್ಟೀಜ್ ಸ್ವಚ್ಛ ಆಗಿರ್ಬೋದು, ಪಿಜನ್ ಕ್ಲಾಸಿಕ್ ಆಗಿರ್ಬೋದು, ನೋಡಿ ಸ್ಟೀಮ್ ಐರನ್ ಆಗಿರ್ಬೋದು, ಸ್ಟೀಮ್ ಐರನ್ ಆಗಿರ್ಬೋದು, ಇಲ್ಲ ನಾರ್ಮಲ್ ಐರನ್ ಬಾಕ್ಸ್ ಆಗಿರ್ಬೋದು, ನಿಮ್ಗೆ ಟಿಫನ್ ಬಾಕ್ಸ್ ಆಗಿರ್ಬೋದು, ಹಾಟ್ ಬಾಕ್ಸ್ ಆಗಿರ್ಬೋದು, ಸಾಕಷ್ಟು ವೆರೈಟಿ ಕಲೆಕ್ಷನ್ ಅವೈಲೇಬಲ್ ಇದೆ. ಕಿಚನ್ ಅಪ್ಲಯನ್ಸಸ್ ಅಲ್ಲಿ ಸಿಕ್ಕಾಪಟ್ಟೆ ರಾಶಿ ರಾಶಿ ತುಂಬ ಮಡಗಿದೀನಿ. ಪ್ರೆಸ್ಟೀಜ್ ಅಲ್ಲಿ ಸ್ಯಾಂಡ್ವಿಚ್ ಮೇಕರ್ ಬೇಕಾ, ಇಲ್ಲ ಬೋರೋಸಿಲ್ ಅಲ್ಲಿ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಸ್ಯಾಂಡ್ವಿಚ್ ಮೇಕರ್ ಅವೈಲೇಬಲ್ ಇದೆ. ಮತ್ತೆ mixer grinder, dinner set, mixer grinder ಗಳು ಎಲ್ಲ ಸಾಕಷ್ಟು ಇದೆ. ಇನ್ನ ಬೇಕಾ? ಬೆಡ್ ಸ್ಪ್ರೆಡ್ ಗಳು ಬೇಕಾ?
ಇಲ್ಲ ಬ್ಲಾಂಕೆಟ್ಸ್ ಮೇಲೆ ಬೇಕಾ, ಇಲ್ಲ ಕರ್ಟನ್ಸ್ ಬೇಕಾ, ಯಾವ ಐಟಮ್ಸ್ ಬೇಕಾ ನಿಮ್ಗೆ ಎಲ್ಲ ರಾಶಿ ಗಟ್ಲೆ ತುಂಬಿದೀನಿ. ಬಟರ್ಫ್ಲೈ ಅಲ್ಲಿ ಟೂ ಬರ್ನರ್ ಗ್ಯಾಸ್ ಸ್ಟವ್ ಐದ್ ಸಾವಿರ ರೂಪಾಯಿ ಬೆಲೆ ಬೀಳುತ್ತೆ, ಬರೀ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ. ಅದ್ರಲ್ಲೇ ನಿಮ್ ಲೈಫ್ ಲಾಂಗ್ ಬೇಕಾ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ. ಸಿಂಗಲ್ ಡೋರು ವರ್ಲ್ಪೂಲ್ ಅಲ್ಲಿ ಮಾರ್ಕೆಟ್ ಪ್ರೈಸ್ ನಿಮ್ಗೆ ಇಪ್ಪತ್ ಸಾವಿರ ರೂಪಾಯಿ ಇದೆ, ನಾನು ಕೊಡ್ತೀನಿ ನಿಮ್ಗೆ ಹದಿಮೂರು ಸಾವಿರ ರೂಪಾಯಿಗೆ. ಅದ್ರಲ್ಲಿ ಟೇಬಲ್ ಫ್ಯಾನ್ ಸಿಗುತ್ತೆ, ಪೆಡಸ್ಟಲ್ ಫ್ಯಾನ್ ಸಿಗುತ್ತೆ. ನೋಡಿ ಎಲ್ ಜಿ ಬೇಕಾ, ಸಿಂಗಲ್ ಡೋರ್ ಅಲ್ಲಿ ಎಲ್ ಜಿ ಸಿಗುತ್ತೆ. ಸ್ಯಾಮ್ಸಂಗ್ ಅಲ್ಲಿ ಎಲ್ ಜಿ ಸ್ಯಾಮ್ಸಂಗ್ ಅಲ್ಲಿ ಸಿಂಗಲ್ ಡೋರ್ ಸಿಗುತ್ತೆ. ಸ್ಯಾಮ್ಸಂಗ್ ಅಲ್ಲಿ double door flower models branded with branded warranty ಸಮೇತ ಕೊಡ್ತೀನಿ. ನೋಡಿ ಸ್ಯಾಮ್ಸಂಗ್ ಅಲ್ಲಿ ಸಿಂಗಲ್ ಡೋರ್ ಇದೆ, ಆಮೇಲೆ ಎಲ್ ಜಿ ಅಲ್ಲಿ ಸಿಂಗಲ್ ಡೋರ್ ಇದೆ. ನೋಡಿ ಎಲ್ ಜಿ ಅಲ್ಲಿ ಡಬಲ್ ಡೋರ್ ಇದೆ. ಎಲ್ಲ ಬ್ರಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ ಸಮೇತ. ಸ್ಯಾಮ್ಸಂಗ್ ಅಲ್ಲಿ ಡಬಲ್ ಡೋರ್ ಕೊಡ್ತೇನೆ. ಮಾರ್ಕೆಟ್ ಪ್ರೈಸ್ ಮೂವತ್ತೊಂದ್ ಸಾವಿರ ಸರ್, ನಾನ್ ಕೊಡ್ತೀನಿ ನಿಮ್ಗೆ ಬರೀ ಇಪ್ಪತ್ ಸಾವಿರ ರೂಪಾಯಿಗೆ. ಯಾರ್ ಕೊಡ್ತಾರೆ? ಗೋದ್ರೇಜ್ ಅಲ್ಲಿ ಬೇಕಾ? ಗೋದ್ರೇಜ್ ಅಲ್ಲಿ ಸಿಂಗಲ್ ಡೋರ್ ಬೇಕಾ? ಸ್ಯಾಮ್ಸಂಗ್ ಅಲ್ಲಿ ನೋಡಿ greyish model, brand new with brand warranty. ನೋಡಿ ಕ್ಯಾಟ್ಲಾಗ್ ವಾರಂಟಿ. Ganpathi enterprises ಅಂದ್ರೆ ಬೆಂಗಳೂರಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು. ಗೋದ್ರೇಜ್ ಅಲ್ಲಿ double door with wooden finishing. ನೋಡಿ ಹೆಂಗಿದೆ ಬ್ರ್ಯಾಂಡ್ ಅಲ್ಲಿ, ಫುಲ್ ಟಾಪ್. ಮಾರ್ಕೆಟ್ ಪ್ರೈಸ್ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಇದೆ, ನಾನ್ ಕೊಡ್ತೀನಿ ನಿಮ್ಗೆ ಅರ್ಧ ಬೆಲೆಯಲ್ಲಿ ಬರೇ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ. ಬೇಸಿಗೆ ಬಂತು, ಟ್ರಾಲಿ ಬ್ಯಾಗ್ ಟೂರ್ ಹೋಗಕ್ಕೆ ಸಿಂಗಲ್, ಡಬಲ್, ಟ್ರಿಬಲ್ ಎಲ್ಲಾ ತರ ಅವೈಲೇಬಲ್ ಇದೆ ಸರ್. ಎಲ್ಲಾ ತರ ಬ್ರಾಂಡೆಡ್ ಶರ್ಟ್ಸ್ ಬರೇ three ninety nine. John Player ಆಗಿರ್ಬೋದು, ಇಂಡಿಗೋ ನೇಷನ್ ಆಗಿರ್ಬೋದು, ಪಾರ್ಕ್ ಅವೆನ್ಯೂ ಆಗಿರ್ಬೋದು, ಆಲನ್ ಸೋಲಿ ಆಗಿರ್ಬೋದು, ಎಲ್ಲಾ ತರ ಬ್ರ್ಯಾಂಡ್ ಅಲ್ಲಿ ಬರೇ ತ್ರೀ ನೈನ್ಟಿ ನೈನ್ ಮಾತ್ರ ಶರ್ಟ್ಸ್ ಅಲ್ಲಿ. ಬ್ರಾಂಡೆಡ್ ಕ್ವಾಲಿಟಿ ಶರ್ಟ್ಸ್ ಬರೇ ತ್ರೀ ನೈನ್ಟಿ ನೈನ್ ಮಾತ್ರ. ಅಂಡರ್ ಆರ್ಮರ್ ಇರ್ಬೋದು, ಆಲನ್ ಸೋಲಿ ಇರ್ಬೋದು, ಜಾನ್ ಪ್ಲೇಯರ್ ಇರ್ಬೋದು, ಇಂಡಿಗೋ ನೇಷನ್ ಇರ್ಬೋದು, ಎಲ್ಲಾ ತರ ಬ್ರ್ಯಾಂಡ್ ಅಲ್ಲಿ ಬರೇ ತ್ರೀ ನೈನ್ಟಿ ನೈನ್ ಮಾತ್ರ. ಬ್ರಾಂಡೆಡ್ ಟಾಪ್ಸ್ ಇಡೀ ಕರ್ನಾಟಕ ಅಲ್ಲ, ಇಂಡಿಯಾ ತಿರ್ಗ ಕೊಡಲ್ಲ ಪ್ರೈಸಸ್. ಆವಾಜ ಆಗಿರ್ಬೋದು, ಬೀಬಾ ಆಗಿರ್ಬೋದು, ಎಲ್ಲ ನೋಡಿ top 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 brands one ninety nine starting. ಎಲ್ಲಾ ತರ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಜೀನ್ಸ್ ಪ್ಯಾಂಟ್ಸ್ ಗಳು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಬಫೆಲೋ ಆಗಿರ್ಬೋದು, ಇಂಡಿಗೋ ನೇಷನ್ ಆಗಿರ್ಬೋದು, ಪಾರ್ಕ್ ಅವೆನ್ಯೂ ಆಗಿರ್ಬೋದು, ಜಾನ್ ಪ್ಲೇಯರ್ ಆಗಿರ್ಬೋದು, ಕಿಲ್ಲರ್ ಆಗಿರ್ಬೋದು, ಎಲ್ಲಾ ಬ್ರಾಂಡೆಡ್ ಜೀನ್ಸ್ ಅಲ್ಲಿ ಬರೀ ಫೋರ್ ನೈನ್ಟಿ ನೈನ್ ಮಾತ್ರ. ಶಾರ್ಟ್ಸ್ ಅಲ್ಲಿ ಸಮ್ಮರ್ ಬಂತು, ಬೇಸಿಗೆ ಶಾರ್ಟ್ಸ್ ಬೇಕು, ಲೀ ಕೂಪರ್ ಆಗಿರ್ಬೋದು, ಇಂಡಿಗೋ ನೇಷನ್ ಆಗಿರ್ಬೋದು, ಕಿಲ್ಲರ್ ಆಗಿರ್ಬೋದು, ಎಲ್ಲಾ ತರ ಬ್ರ್ಯಾಂಡ್ ಅಲ್ಲಿ ನನ್ನ ಅಂಗಡಿಯಲ್ಲಿ Ganpathi enterprises ಅಲ್ಲಿ ನಿಕ್ಕರ್ ಇಂದ ಕುಕ್ಕರ್ ವರ್ಗೂ ಸಿಗುತ್ತೆ. ಬ್ರ್ಯಾಂಡ್ ಅಲ್ಲಿ kitchen cabinet, okay, kitchen cabinet market prices ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಇದೆ, ನಾನ್ ಕೊಡ್ತೀನಿ ನಿಮ್ಗೆ ಬರೇ ಹದಿಮೂರು ಸಾವಿರ ರೂಪಾಯಿ ಮಾತ್ರ. ಪ್ಯೂರ್ ಇಟಾಲಿಯನ್ ಲೆದರ್ ಅಲ್ಲಿ motorised recliner, pure Italian leather motorised recliner, market price ನಾಲ್ಕು ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಇದೆ, ನಾನ್ ಕೊಡ್ತೀನಿ ನಿಮ್ಗೆ ಬರೀ ಅರವತ್ತೈದು ಸಾವಿರ ರೂಪಾಯಿ ಮಾತ್ರ. ನೋಡಿ ಇಲ್ಲಿ ಮೋಟರೈಸ್ಡ್ ರಿಕ್ಲೈನರ್ ಬ್ರ್ಯಾಂಡ್ ಯಾವ್ದು ಅಂತ ಹೇಳಿದ್ರೆ ಅಷ್ಟೇ. ಟೂ ಡೋರ್ ಅಲ್ಲಿ ವಾರ್ಡ್ರೋಫ್ ಬರೇ ಐದೂವರೆ ಸಾವಿರ ರೂಪಾಯಿ ಕೊಡ್ತೀನಿ. ಫೋರ್ ಡೋರ್ ಅಲ್ಲಿ ವಾರ್ಡ್ರೋಫ್ ಬರೀ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ಡ್ರಾಯರ್ ಸಮೇತ. ಸಮ್ಮರ್ ಬಂತು, pedestal fan, table fan, wall fan, ceiling fan ಸಾವಿರದ ನಾನ್ನೂರಿಂದ ಸ್ಟಾರ್ಟಿಂಗು. ಬ್ರಾಂಡೆಡ್ ಸೈಕಲ್ ಅಲ್ಲಿ with gear, without gear, battery cycle ಎಲ್ಲ ಅವೈಲೇಬಲ್ ಇದೆ. wholesale ರೇಟ್ ಎಲ್ಲ ಬ್ರ್ಯಾಂಡ್ ಅಲ್ಲಿ. ಹರ್ಮನ್ ಟೆರನ್ ನಲ್ವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಬೆಲೆ ಬಾಳುವಂಥದ್ದು, ಬರೀ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಇದು Ganpathi enterprises, ನಂದು Magadi Road ಅಲ್ಲಿರೋ ಬ್ರಾಂಚು. ಬ್ಯಾಂಗ್ಳೂರಲ್ಲಿ ಏಯ್ಟಿ ಪರ್ಸೆಂಟ್ ಜನ ಗೊತ್ತು, ಇಡೀ ಕರ್ನಾಟಕ ಅವ್ರಿಗೆ ಎಲ್ಲರಿಗೂ ಗೊತ್ತು. ನನ್ನ ಹತ್ರ kitchen appliances, furnitures, footwear, apparels, cot, ಈ ಸೋಫಾ ಎಲ್ಲ ಒಂದ್ ಸೈಡ್ ಅಲ್ಲಿ ಸಿಗುತ್ತೆ. ಮನೆಗೆ ನಿಮ್ಗೆ ಏನೇನ್ ಬೇಕೋ ಎಲ್ಲ ಒಂದ್ ಇದ್ರ ಒಂದ್ ಸ್ಟೋರ್ ಅಲ್ಲೇ ಸಿಗ್ಬಿಡುತ್ತೆ. wholesale ರೇಟ್ ಇಡೀ ಕರ್ನಾಟಕ ಎಲ್ಲ ಎಲ್ಲಿ ತಿರುಗಿದ್ರೆ ನನ್ನ ಪ್ರೈಸ್ ಸಿಗಲ್ಲ. ಇಡೀ ಕ- ಎಲ್ಲರಿಗೂ ಗೊತ್ತು. Ganpathi enterprises Magadi Road ಅಂದ್ರೆ ಎಲ್ಲರಿಗೂ ಗೊತ್ತು. ಏನೇ ನಿಮ್ಗೆ ಡೌಟ್ ಇದ್ರೆ, ಏನೇ ಇದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಹಾಕಿ, ಲೊಕೇಶನ್ ಬರುತ್ತೆ. ಏನಾದ್ರೆ ನಿಮ್ಗೆ ಕ್ವಶನ್ ಇದ್ರೆ ಅಲ್ಲಿ ಮೆಸೇಜ್ ಮಾಡಿ, ನಿಮ್ಗೆ ರಿಪ್ಲೈ ಮಾಡ್ತಾರೆ.